ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಬಸಳೆ ಸೊಪ್ಪು. ಇದಕ್ಕೆ ಬಸಳೆ ಸೊಪ್ಪು ಅಂತಾರೆ. ಸಂಸ್ಕೃತದಲ್ಲಿ ಪೋತಕಿ ಅಂತಾರೆ, ಮಾಲ್ವ, ಉಪೋದಕಿ, ಅಮೃತವಲ್ಲರಿ ಅಂತ ಹೇಳ್ತಾರೆ. ಸುಂದರವಾದ ಹೆಸರು ಅಮೃತವಲ್ಲರಿ. ಹಿಂದಿಯಲ್ಲಿ ಪೋಯರ್, ತೆಲುಗಲ್ಲಿ ಬಚ್ಚಲಕೂರಾಕು, ಏನೇನೋ ಅಂತಾರೆ. ಹಾಗಾಗಿ ಇದು ತುಂಬ ಸುಂದರವಾದ ಒಂದು ಬಳ್ಳಿಗಳು ಹಬ್ಕೊಂಡು ತುಂಬ ಚಪ್ಪರಗಳಲ್ಲಿ ಬೆಳೆಯುವಂಥ ಒಂದು ಬೇಲಿಗೆ ಆಧಾರ ಇಟ್ಕೊಂಡು ಬೆಳೆಯುವಂಥದ್ದು ಒಂದು ಬಳ್ಳಿ ಇದು. ಇದರಲ್ಲಿ ವಿಟಮಿನ್ ಎ ಅನ್ನಂಗ ಅಧಿಕವಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಇದರಲ್ಲಿ ಮೀನು, ಮಾಂಸ, ಮೊಟ್ಟೆ, ಕೋಳಿ ಮಾಂಸಗಳಲ್ಲಿ ಇರುವಷ್ಟೇ ಪ್ರೋಟೀನ್ ಪೌಷ್ಟಿಕಾಂಶಗಳು ಉಳ್ಳದಾಗಿದೆ ಅಂತ ಹೇಳಿ ಕಂಡು ಬಂದಿದೆ. ಇದನ್ನು ನೋಡಿ ನಾನು ತುಂಬ ಒಳ್ಳೆ ತುಂಬ ಸೊಂಪಾಗಿ ಬೆಳೆದಿತ್ತು ಅಂತ ಹೇಳ್ಬಿಟ್ಟು ಅಷ್ಟು ತೆಗೆದು ಸಾರಿಗೆ ಅಂತ ಎಲ್ಲ ಹೆಚ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಸಾಂಬಾರು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸಾಂಬಾರು ಮಾಮೂಲಿ ಎಲ್ಲರೂ ಮಾಡ್ತಾರಲ್ಲ ಹಾಗೇ ಮಾಡೋದು. ಆದರೆ ಈ ಬಸಳೆ ಸೊಪ್ಪಿನ ಪಲ್ಯ ಇಲ್ಲ ಮೊಸರು ಮಜ್ಜಿಗೆ ಎಲ್ಲ ತಯಾರಿಸಿ ಇದು ತಂಬುಳಿ ಎಲ್ಲ ಮಾಡ್ತಾರೆ. ಸಾರೇನೋ ಮಾಡಿಬಿಟ್ಟೆ, ಮರ್ತೇ ಹೋಯಿತು ನನಗೆ. ಆಮೇಲೆ ಎತ್ತಿಟ್ಕೊಳ್ಳಿಲ್ಲ ಎಲೆ. ಹಾಗಾಗಿ ಒಂದು ಎರಡು ಎಲೆ ತಗೊಂಡು ತಂಬುಳಿ ಮಾಡೋಣ ಅಂತ ಮತ್ತೆ ಪುನಃ ಚಪ್ಪರದ ಹತ್ರ ಹೋಗಿ ಒಂದು 4 ಎಲೆ ತೊಗೊಂಡು ಬರ್ತಾಯಿದ್ದೀನಿ. ಈ ಒಂದು ಎಲೆನ ನಾನೀಗ ತಂಬುಳಿ ಮಾಡ್ತಾ ಮಾಡ್ತಾ ನೀವು ತಂಬುಳಿ ಮಾಡೋದನ್ನು ನೋಡಿ ನಾನು ಹೇಳ್ತೀನಿ. ಇದು ಬಹುಮೂತ್ರ, ಮಧುಮೇಹದಲ್ಲಿ ಗುಣಕಾರಿಯಾಗಿದೆ. ಹಾಗೆ ದೇಹದ ಉಷ್ಣ ಮತ್ತು ವಾತವನ್ನು ನಿವಾರಿಸುತ್ತೆ. ಮಲಬದ್ಧತೆಯಲ್ಲಿ ಹಿತಕಾರಿ, ಹೊಟ್ಟೆಯಲ್ಲಿ ಉರಿ ಸಂಕಟಗಳನ್ನು ನಿವಾರಿಸುತ್ತೆ, ಬಾಯಿ ಹುಣ್ಣನ್ನು ಗುಣಪಡಿಸುತ್ತೆ, ಸುಲಭವಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಇದು ಕಲೀಜಾಗಿ ಅಂದರೆ ಲಿವರ್ಗೆ ತುಂಬ ಶಕ್ತಿಯನ್ನುಂಟು ಕೊಡುತ್ತಂತೆ, ತುಂಬ ಶಕ್ತಿ ಕೊಡುತ್ತಂತೆ. ದುರ್ಬಲ ಕರುಳಿನವರಿಗೆ ಬಹಳ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾರೆ. ಬಸಳೆ ಸೊಪ್ಪು ಬಾಯಿ ಹುಣ್ಣಿಗೆ ಆದವಾಗ ಬಾಯಿ ಒಂದೆರಡು ಎಲೆ ಹಾಕ್ಕೊಂಡು ಅಗದು ಗೋಳಿಸಿಬಿಟ್ಟು ಎಲ್ಲ ಉಗೀತಾರೆ. ನೋಡಿ, ಇದು ತಂಬುಳಿ ಸುಲಭ, ನಿಮಗೆಲ್ಲ ತಂಬುಳಿ ಎಲ್ಲ ಮಾಡ್ತೀರಲ್ಲ ಹಾಗೇ ಮಾಡೋದು. ಬಸಳೆ ಸೊಪ್ಪು ಒಂದು ಬಾಯಿ ಹುಣ್ಣಿಗೆ ಇದೊಂದು ಪಥ್ಯ ಶಾಖ ಅಂತ ಹೇಳ್ತಾರೆ. ಯಾವುದೇ ರೋಗದ ಚಿಕಿತ್ಸಾ ಕಾಲದಲ್ಲಿ ಅಂದರೆ ಟ್ರೀಟ್ಮೆಂಟ್, ಯಾವುದೇ ರೋಗನ ಟ್ರೀಟ್ಮೆಂಟ್ ಕೊಡ್ತಾ ಇರಬೇಕಾದ್ರೆ ಕೂಡ ಈ ಬಸಳೆ ಸೊಪ್ಪನ್ನು ಬಳಸ್ತಾ ಇರ್ಬೋದು. ಬಹಳ ಬೇಗ ರೋಗ ಗುಣವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪಥ್ಯ ಶಾಖ ಅಂತ ಹೇಳ್ತಾರೆ. ಉರಿಮೂತ್ರಕ್ಕೆ ಇದು 2 ಚಮಚ ಬಸಳೆ ರಸನ ನಿತ್ಯವೂ ಮುಂಜಾನೆ ಅಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಸೇವಿಸಿದರೆ ಇದರಿಂದ ಉರಿಮೂತ್ರ, ಮೂತ್ರ ನಿಂತು ನಿಂತು ಹೋಗೋದು, ಇವೆಲ್ಲ ಮಲಬದ್ಧತೆ ಇಲ್ಲದಂತಾಗೋದು ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದು ಈ ಬಸಳೆ ಸೊಪ್ಪಲ್ಲಿ ಅಧಿಕ ಎ ಅನ್ನಾಂಶ ಇರೋದ್ರಿಂದ ಕಣ್ಣಿನ ದೋಷಗಳನ್ನು ನಿವಾರಿಸ್ತವೆ. ಇದರ ಸೇವನೆಯಿಂದ ಸಂಜೆ ಕುರುಡು ಅಂದರೆ ರಾತ್ರಿ ಕುರುಡು ಅಂತ ಕೆಲವರಿಗಿರುತ್ತಲ್ಲ, ಅದು ನಿವಾರಣೆ ಆಗುತ್ತೆ. ಕಣ್ಣಿನ ಇತರೆ ಯಾವುದೇ ದೋಷಗಳು ಕೂಡ ಗುಣ ಆಗ್ತವೆ. ಆದ್ದರಿಂದ ಆಹಾರದಲ್ಲಿ ಅಧಿಕವಾಗಿ ಬಸಳೆ ಸೊಪ್ಪನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಕಡ್ದ ಮಜ್ಜಿಗೆನ ಹಾಕಬೇಕು ಸ್ನೇಹಿತರೆ. ಈ ತಂಬುಳಿಗೆ ಕಡ್ದ ಮಜ್ಜಿಗೆನ ಹಾಕಿ ನೀರಾಗಿ ಮಾಡಿಕೊಂಡು ಊಟಕ್ಕೆ ಬಳಸ್ಬೋದು. ಅಥವಾ ನೀವು ದಪ್ಪ ಮೊಸರು ಹಾಕಿ ದಪ್ಪಕ್ಕೆ ಊಟ ಸೇವಿಸ್ತೀವಿ ಅಂತ ಹೇಳಿದ್ರೆ ದಪ್ಪಕ್ಕೆ ಹಾಕಿ ಬಳಸ್ಕೊಳ್ಬೋದು. ಈಗ ನಾನು ಕಡದ ಮಜ್ಜಿಗೆಯನ್ನು ಇಷ್ಟೊತ್ತು ನಾನು ಅದನ್ನು ಹೇಗೆ ಮಾಡಿದೆ ಅಂತ ನೀವು ನೋಡ್ತಾನೆ ಇದ್ದೀರಾ. ಈಗ ಕಡದ ಮಜ್ಜಿಗೆನ ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು 3 ಬಟ್ಲು ಅದಷ್ಟು ಒಂದು ಅಳತೆ ಇದರಲ್ಲಿ ಒಂದು 3 ಬಟ್ಲು ಹಾಕಿದರೆ ನೀರಾದಂಗೆ ಆಗುತ್ತೆ. ಸಾಂಬಾರು ಬದಲು ದಿನ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಬಸಳೆ ಸೊಪ್ಪು ಸಾರೇ ಇದೆ, ಅದಕ್ಕೆ ಬಸಳೆ ಸೊಪ್ಪಿನ ತಂಬುಳಿ. ಈಗ ಅದನ್ನು ಮಧ್ಯಾಹ್ನದ ಹೊತ್ತು ಇದನ್ನು ನಾವು ಯೂಸ್ ಮಾಡಿದ್ವಿ ಅಂದರೆ ಮಧ್ಯಾಹ್ನದ ಹೊತ್ತು ಉಪಯೋಗಿಸ್ಬೇಕು. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕೊಂಬಿಟ್ಟು ಪರಮಾನಂದ ಆಗುತ್ತೆ. ಸುಮ್ಮನೆ ಸಾಂಬಾರು ಸಾಂಬಾರು ಅನ್ನೋದಕ್ಕಿಂತ ತಂಬುಳಿ ಹಾಕ್ಕೊಂಡು ಇದನ್ನು ಊಟ ಮಾಡಿದ್ರೆ, ಈಗ ಇದನ್ನು ಒಗ್ಗರಣೆ ಒಂಚೂರು ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಒಣಮೆಣಸು, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಇದನ್ನು ಇಂಗು ಆವಾಗಲೇ ಹಾಕಿದೆಯಲ್ಲ, ಹಾಗಾಗಿ ಈಗ ಹಾಕೋ ಅಗತ್ಯ ಇಲ್ಲ. ಈಗ ಇದನ್ನು ಹಾಕಿ ತಂಬುಳಿಗೆ ಹಾಕಿ ಬೆರೆಸ್ಬಿಟ್ರೆ ಸೂಪರಾದಂಥ ಒಂದು ತಂಬುಳಿ. ಮಧ್ಯಾಹ್ನದ ಒಂದು ಊಟಕ್ಕೆ ಈ ತಂಬುಳಿನ ಊಟ ಮಾಡಿದ್ರೆ ತಂಪಾಗಿರುತ್ತೆ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ, ಚೇಂಜ್ ಆಗಿರುತ್ತೆ. ಹಾಗಾಗಿ ತಂಬುಳಿ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಕೊಡಿ, ಶೇರ್ ಮಾಡಿ. ನಿಮಗೆಲ್ಲರೂ ಒಂದು ಬಸಳೆ ಸೊಪ್ಪು ಸಿಕ್ಕಿದರೆ ತಂಬುಳಿನ ಮಾಡಿ ತಿಂದು ರುಚಿ ನೋಡಿ ಸ್ನೇಹಿತರೆ. ಇದು ತಂಬುಳಿ ತುಂಬ ಟೇಸ್ಟಾಗಿರುತ್ತೆ ಬಸಳೆ ಸೊಪ್ಪಿಂದು. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.